ಇಬ್ಬರು ಹಿನ್ನೆಲೆಯ ದೃಷ್ಟಿಯಿಂದ ನೀನಾಸಂನಲ್ಲಿ ತಯಾರಾದವರು. ಅವರ ಗುರುಗಳಾದ ಜಂಬೆಯವರು ಸಭೆಯಲ್ಲಿದ್ದಾರೆ. ಈಗಷ್ಟೇ ಬಿ ವಿ ಕಾರಂತರ ಪ್ರಶಸ್ತಿಯನ್ನು ಕೂಡ ತಗೊಂಡಿರುವ ಜಂಬೆಯವರು ಬಂದಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಮತ್ತೊಮ್ಮೆ ಸಲ್ಯೂಟ್. ಅಂಥವರ ಶಿಷ್ಯವೃತ್ತಿಯನ್ನು ಮಾಡಿ ಈಗ ರಂಗಭೂಮಿಯನ್ನ ಬಹುತೇಕ ಕಾಯಕ ನಿಷ್ಠೆಯಿಂದ ಮಾಡ್ತಾ ಇರುವ ಇಬ್ಬರು ಗೆಳೆಯರು. ಜೀವನ್ ರಾಮ್ ಸುಳ್ಯ ಅವರ ನಾಟಕವನ್ನು ನೋಡಿದರೆ ನಿಮಗೆ ಆ ಕ್ಷಣಕ್ಕೆ ಒಂದು ರೋಚಕವಾದ ಮೈನವಿರೇಳುವ ಒಂದು ದೃಶ್ಯ ವೈಭವ ನಿಮಗೆ ಕಾಣ್ತದೆ. ಮೊನ್ನೆಯಷ್ಟೇ ಚಾರು ವಸಂತ ಅನ್ನುವ ನಾಟಕವನ್ನ ನಿಮ್ಮಲ್ಲಿ ಹಲವರು ನೋಡಿರ್ತೇವೆ, ಅಥವಾ ಅವರೇ ನಿರ್ದೇಶನ ಮಾಡಿದ ಪ್ರೇತ ದ್ವೀಪ ಮುಂತಾದ ಹಲವು ನಾಟಕಗಳು, ಒಂದಲ್ಲ ಎರಡಲ್ಲ, ಪ್ರತಿ ವರ್ಷ ಮಾಡ್ತಿರ್ತಾರೆ. ಆ ಮ್ಯಾಜಿಕ್ ಅನ್ನು ಸ್ಟೇಜಿನ ಮೇಲೆ ಸೃಷ್ಟಿಸುವ ದೊಡ್ಡ ಶಕ್ತಿ ಇರುವ ನಿರ್ದೇಶಕರೂ ಹೌದು, ಹೊಸ ಹುಡುಗರನ್ನ ತಯಾರು ಮಾಡುವ ಶಕ್ತಿ ಇರುವ ರಂಗ ಸಂಘಟಕರೂ ಹೌದು. ನಮ್ಮ ನರೇಶ ಅವನು ಇನ್ನೂ ಭಿನ್ನವಾಗಿ ಸ್ವಲ್ಪ ಅಂಬೇಡ್ಕರ್ ಪ್ರಣೀತ ಚಳುವಳಿಯಲ್ಲಿ ತೊಡಗಿ ಹಲವರಿಗೆ ತಮಟೆ ನುಡಿಸುವುದರಿಂದ ಹಿಡಿದು ಇತ್ತೀಚೆಗಷ್ಟೇ ಅಂಬೇಡ್ಕರ್ ಅವರ ಜೀವನವನ್ನೇ ಆಧರಿಸಿದ ಮತ್ತು ಬುದ್ಧನ ವಿವರವನ್ನು ಇಟ್ಟುಕೊಂಡ ಒಂದು ನಾಟಕವನ್ನು ಸಿದ್ಧಪಡಿಸಿದ್ದಾನೆ. ಯಾವ್ಯಾವುದೋ ಊರಲ್ಲಿ ರಂಗಭೂಮಿಯ ಯಾವುದೇ ತಿಳುವಳಿಕೆ ಇಲ್ಲದಂತಹ ಹಲವು ಸಲ ತುಂಬಾ ಕೆಳವರ್ಗದಿಂದ ಬಂದಂತಹ ಜನರನ್ನು ಕಟ್ಟಿಕೊಂಡು ರಂಗಭೂಮಿಯನ್ನು ಕಟ್ತಾ ಇದ್ದಾನೆ. ನಿರಂತರವಾಗಿ ಆ ಕೆಲಸವನ್ನು ಮಾಡ್ತಾ ಇದ್ದಾನೆ. ಇಂಥವರಿಗೆ ಈ ಪ್ರಶಸ್ತಿಯನ್ನು ಕೊಡುವ ಮೂಲಕ ನಾನು ಆರಂಭದಲ್ಲಿ ಹೇಳಿದ ಕೇಶವ ಮಳಗಿಯ ಲೇಖನದಲ್ಲಿ ಇದ್ದ ಮಾತು ಏನಪ್ಪ, ಅರಳುವ ಪ್ರಕ್ರಿಯೆ ತೀರಾ ಚಿಕ್ಕದು ಅವಧಿ, ಆದರೆ ಈ ಅರಳಿಸುವ ಸಂಭ್ರಮವನ್ನ ನಿರಂತರವಾಗಿ ಮಾಡ್ತಿರುವ ಈ ಇಬ್ಬರಿಗೆ ಈ ಬಗೆಯ ಪ್ರಶಸ್ತಿ ಒಂದನ್ನ ನೀಡುವ ಮೂಲಕ ನಾವು ಕಪ್ಪಣ್ಣನವ್ರಿಗೂ ಗೌರವ ಸಲ್ಲಿಸ್ತಾ ಇದ್ದೀವಿ. ಶ್ರೀಮಾತಾ ಟ್ರಸ್ಟಿನ ದೊಡ್ಡ ಕನಸನ್ನು ಕೂಡ ಸಾಕಾರಗೊಳಿಸುವ ಪ್ರಯತ್ನ ಮಾಡ್ತಾ ಇದ್ದೇವೆ. ಜೊತೆಗೆ ಈ ರಂಗ